ಇವಾಗ ನೀವು ಎಮರ್ಜೆನ್ಸಿಗೆ ಕೆಳಗಡೆ ಬೆಟ್ಟದಿಂದ ಕೆಳಗಡೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಹೆಂಗಿತ್ತು ನಿಮ್ಮ ಪರಿಸ್ಥಿತಿ ಅವಾಗ?
ಹೆಂಗಿತ್ತಂದ್ರೆ ಇವಾಗ ಬಸ್ರಂಗಸೋ ಒಂದು ಕಾಯಿಲೆ ಮನ್ಸೋ ಸುಸ್ತು ಮನ್ಸು ಆದ್ರೆ ಮಕ್ರಿ ಕಟ್ಟೋದು, ಮಕ್ರಿ ಆ ಮಕ್ರಿಯಲ್ಲಿ ಕುಣ್ಸ್ಕೊಳೋದು, ಆ ಪಕ್ಕೊಬ್ರು ಈ ಪಕ್ಕೊಬ್ರು antharagange ಸಾಗ್ಸೋದು.
ಹಾ ಹಾ ಮಕ್ರಿ. ಹಾ ಹೋದ್ವಿ ರೋಡ್ಗಳು ಮಾಡಿದಾರೆ ಈಗ. ಆ ಈ ನಿಮ್ಮ ಕಾಲದಲ್ಲಿ, ಅಂದ್ರೆ
ಹಿಂದೆ ಹೆಂಗಿತ್ತು?
ಹಾ ಹಾ
ನಿಮ್ ಕಾಲದಲ್ಲಿ ಅಂದ್ರೆ ಒಂದ್ ಇಪ್ಪತ್ತು ವರ್ಷ ಹಿಂದ್ಗಡೆ ರೋಡ್ಗಳೆಲ್ಲ ಇರಿಲ್ಲ. ಆವಾಗ ನಿಮ್ ಜೀವನ ಹೆಂಗಿತ್ತು ಅಂತ ಹೇಳ್ತಾರೆ?
ಆವಾಗ antharagange ದಾರ್ಯಾಗ ಹೋಗೋದು, ಇಲ್ಲಿ ಸೌದಿ ಆ ಸೌದಿಗಳು ಮಾರೋದು, ಜೀವನ ಮಾಡೋದು.
ಹಾ ಹಾ ಮುಂಚೆ
ಚೇಪೆಕಾಯಿ ಕಾಯಿ ಕಸರು.
ಇವಾಗ ತೋಟಗಳೆಲ್ಲ ಇರ್ಲಿಲ್ಲ ಅವಾಗ.
ಅವಾಗ ತೋಟಗಳಿಲ್ಲ, ರೋಡು ಇಲ್ಲ, ಏನು ಇಲ್ಲ.
ನಿಮ್ಗೆ ಏಜ್ ಎಷ್ಟಾಗಿದೆ ಇವಾಗ ವಯಸ್ಸು ಹೆಚ್ಚು ಕಡಿಮೆ?
ನಮಗೊಂದು ಅರವತ್ತಾಗಿತ್ತು.
ಹಾ ಆವಾಗ್ಲೂ ಗಟ್ಟಿ ಮುಟ್ಟಾಗಿರೋ. ನಮ್ಮ ಕಡೆ ಮೂವತ್ತು ವರ್ಷ ದಾಟ್ತಾನೆ ಶುಗರ್ ಬಿ ಪಿ ಅಂತ ಬಂದ್ಬಿಟ್ಟಿರ್ತದೆ.
ನಮಗ ಡಾಕ್ಟರ್ ಹೋದ್ರೆ ಶುಗರ್ ಇಲ್ಲ, ಬಿ ಪಿ ಇಲ್ಲ, ನಿಕೇನು ಹೋಗಮ್ಮ ಅಂತಾರೆ
ಇಲ್ಲ, ಏನೂ ಇಲ್ಲ.
ಹಾ ನೀವು ಮೂಲ ಇಲ್ಲಿ ಬೇರೆ ಕಡೆಯಿಂದ ಮದುವೆ ಆಗಿ ಬಂದಿದ್ದ ಹೆಂಗಮ್ಮ ಇಲ್ಲ?
ಜೀವನಕ್ಕ. ನಮ್ದು ಬಂಗಾರಪೇಟೆ ಹತ್ರ ನಮ್ ತೋರ್ ಮನೆ.
ಮತ್ತೆ ಬೆಟ್ಟದ ಮೇಲೆ ನಡ್ಕೊಂಡ್ ಬಂದ್ರ ತರ ಹೆಂಗ್ ಕೊಟ್ರು ಇಲ್ಲಿಗೆ ಎಣ್ಣೆ ನೀವು?
ಆವಾಗ ಉಚ್ಕೊಂಡ್ ಮಕ್ಳಿದ್ರಲ್ಲ, ಆವಾಗ ನಮ್ದು ನೆಂಟಸ್ತಾನ ಐತಿ ಗದ್ನಳ್ಳಿ ಲಿಂಕ, ಈ ಸೋಡ್ನಳ್ಳಿ ಲಿಂಕ ಇತ್ತಗ.
ಹಾ ಹಾ
ಅವರು ಇತ್ತಗ ನಮ್ನ ಕೊಡ್ಸ್ಬಿಟ್ಟಿದ್ರು.
ಹಾ ಅಲ್ಲ, ನಡ್ಕೊಂಡ್ ಬರೋದೇ ಕಷ್ಟ ಅಂದ್ಮೇಲೆ ಅದ್ರ ಮೇಲೆ ಎಣ್ಣೆ ಹೆಂಗ್ ಕೊಟ್ರು ಅಂತ.
ಹ್ಮ್.
ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agritech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ನೀವು ನೋಡ್ತಾ ಇರೋಂಥ ಒಂದು ಪ್ಲೇಸ್ ಬಂದು ನಮ್ಮ ಕೋಲಾರದ ಹೆಮ್ಮೆ antharagange. antharagange ಅಂತ ಹೇಳಿದ ತಕ್ಷಣ ಏನಪ್ಪ ಇದು, ಇದಕ್ಕೆ ಹೆಸರು ಬರೋದಕ್ಕೆ ಏನ ಕಾರಣ ಅಂತ ಹೇಳಿದ್ರೆ, ನಮಗೆ ಇಲ್ಲಿ ನಂದೀಶ್ವರನ ಒಂದು ವಿಗ್ರಹದ ಹತ್ರ ಮುನ್ನೂರ ಅರವತ್ತೈದು ದಿನಗಳ ಕಾಲ ನೀರು ಬರ್ತಾನೆ ಇರ್ತದೆ. ಇದು ಸಾವಿರಾರು ವರ್ಷಗಳ ಹಿಂದೆಯಿಂದ ಇರುವಂತ ಇತಿಹಾಸ. ಸೊ ಅದರಲ್ಲಿ ನೀರು ಒಳಗಡೆಯಿಂದ ಬರೋ ಕಾರಣಕ್ಕೆ ಇದಕ್ಕೆ antharagange ಅನ್ನೋ ಹೆಸರು ಬಂದಿರ್ತದೆ. ಸೊ ಇವತ್ತು ಬಂದು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದು ಏನಂತ ಹೇಳಿದ್ರೆ, ಈ ಒಂದು antharagange ಹಿಂದ್ಗಡೆ ಏನಿದೆ ಇದು ಬಂದು ಮುಂದೆ ನಾವು ನೋಡ್ಬೋದಾದ್ರೆ ಇಲ್ಲೊಂದು ದೇವಸ್ಥಾನನ ಗಮನಿಸಬಹುದು. ಆದ್ರೆ ಇದ್ರ ಹಿಂದ್ಗಡೆ ಬಂದು ಬೆಟ್ಟದ ಮೇಲೆ ಸುಮಾರು ಏಳು ಊರುಗಳಿರ್ತವೆ ಸ್ನೇಹಿತರೆ. ಸೊ ಆ ಊರುಗಳಲ್ಲಿ ಬಂದು ಒಂದು ಚಿಕ್ಕ ಚಿಕ್ಕ ಪುಟ್ಟ ಕೃಷಿ ಪದ್ಧತಿಗಳನ್ನ ಅಳವಡಿಸ್ಕೊಂಡಿರ್ತಾರೆ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಅಲ್ಲಿ ಬಂದು ನೀರಾವರಿ ಬಂದು ನಮ್ ತರ ಬೋರ್ವೆಲ್ಸ್ ಅದೆಲ್ಲ ಅಲ್ಲಿ ಏನೋ ಪರ್ಮಿಷನ್ಸ್ ಇಲ್ಲ. ಬಟ್ ಆದ್ರೇನು ನೀರು ಯಾವ ರೀತಿ ನೀರಾವರಿ ಇದನ್ನ ಬಳಕೆ ಮಾಡ್ಕೊಂತಾರೆ, ಯಾವ ರೀತಿ ಕೃಷಿ ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಲಾರ್ಜ್ ಸ್ಕೇಲ್ ಅಲ್ಲಿ ಏನು ಮಾಡಕ್ ಹೋಗೋದಿಲ್ಲ. ಅಲ್ಲೇ ಅಲ್ಲೆಲ್ಲ ಬಂದು ಚಿಕ್ಕ ಪುಟ್ಟದಾಗಿ ಒಂದು ರೋಸ್ ಆಗ್ಲಿ, ಸೇವಂತಿಗೆ, ಬೀನ್ಸ್ ಹಿಂಗೆ ಬೆಟ್ಟದ ಮೇಲೆ ಮಾಡ್ತಾರೆ. ಸೊ ಯಾರಾದ್ರೂ ಈ ಬೆಟ್ಟನ ಬಂದು ವಿಸಿಟ್ ಮಾಡಿದ್ರೆ ಕಮೆಂಟ್ ಹಾಕಿ, ಅಥವಾ ಅಂತರ್ಗಂಗೆನ ಯಾರೆಲ್ಲ ವಿಸಿಟ್ ಮಾಡಿಲ್ಲ ಇನ್ನು ಅವರೆಲ್ಲ ಬಂದು ವಿಸಿಟ್ ಮಾಡಿ ಒಮ್ಮೆ ನೋಡಿ. ಯಾಕಂತ ಹೇಳಿದ್ರೆ ನಮ್ಮ ಕೋಲಾರ ಬರ ಬರದ ಪ್ರದೇಶ ಏನೋ ಬಯಲು ಸೀಮೆ ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾರೆ. ಆದ್ರೇನು ಅಷ್ಟೇ ನೀರಾವರಿ ವಿಚಾರಕ್ಕೆ ಬಂದಾಗ ಬೆಟ್ಟದ ಮೇಲೆ ಬಂದು ಈಗ್ಲೂ ಅಷ್ಟೇ ಬಾವಿಗಳಲ್ಲಿ ನೀರು ಊರ್ತಾ ಇದೆ ಅಂತ, ಇಪ್ಪತ್ತಡಿ ಬಾವಿಗಳಲ್ಲಿ ನೀರು ಊರ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಸಾಕ್ಷಿ ಬೇಕಾದ್ರೆ ನೀವು ಬಂದು ಬೆಟ್ಟದ ಮೇಲೆ ಗಮನಿಸಬಹುದು. ಸೊ ಈ ಒಂದು ವಿಚಾರ ಎಲ್ಲ ಬಂದು ವಿಡಿಯೋದಲ್ಲಿ ಮುಂದೆ ಬರ್ತಾ ಇರ್ತದೆ. ವಿಡಿಯೋನ ಸ್ಕಿಪ್ ಮಾಡದಿರೋ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಮಾಹಿತಿಗೆ ಹೋಗೋಣ.
ನಮಸ್ಕಾರ, ನಮ್ಮ ಚಾನಲ್ನ ವೀಕ್ಷಕರೆಲ್ಲ ಇವತ್ತು ಅದ್ಭುತವಾದ ಕೃಷಿಯ ಮತ್ತೊಂದು ವಿಡಿಯೋ ಅಂತಾನೆ ಹೇಳ್ಬೋದು. ಸಾಮಾನ್ಯವಾಗಿ ನಮ್ಮ ಚಾನಲ್ ರೈತರ ಬಗ್ಗೆ ವಿಡಿಯೋಸ್ ಮಾಡೇ ಮಾಡಿರ್ತೀವಿ. ಆದರೆ ಇಂದಿನ ವಿಶೇಷವಾದ ವಿಡಿಯೋ ಅಂತ ನಿಮ್ಗೆ ಹೇಳೋದಕ್ಕೆ ಕಾರಣ ಇದೆ. ಅಂತ ಕೋಲಾರ ಕಾಶಿ ಕಾಶಿ ವಿಶ್ವೇಶ್ವರನಾಥ ದೇವಸ್ಥಾನ ಅಲ್ವಾ?
ಆ ದೇವಸ್ಥಾನ antharagange ಬೆಟ್ಟದ ಮೇಲೆ ಪಾಪರಾಜನಹಳ್ಳಿ.
ಆ ಬೆಟ್ಟದ ಮೇಲೆ, ಒಂದು ಬೆಟ್ಟದ ಮೇಲೆ, ಇದು ಫಾರಿನ್ ಅಲ್ಲ ವಿದೇಶ ಅಲ್ಲ, ಕೋಲಾರದಲ್ಲಿ ಒಂದು ಬೆಟ್ಟದ ಮೇಲೆ ಏಳು ಊರುಗಳು ಬರ್ತವೆ. ಅದರಲ್ಲಿ ರೈತರ ಪರಿಸ್ಥಿತಿ ಹೇಗಿದೆ ಅಂದ್ರೆ antharagange betta ಅಂತ ನಿಮ್ ಸುಮಾರು ಜನ ಗೊತ್ತಿರುತ್ತೆ ಕೋಲಾರದಲ್ಲಿ. ಈ antharagange ಬೆಟ್ಟದ ಮೇಲೆ ಏಳು ಊರುಗಳಲ್ಲಿ ಒಂದು ಊರ ಪಾಪರಾಜನಹಳ್ಳಿ ಅಲ್ವಾ ಸರ್?
ಹಾಂ, ಪಾಪರಾಜನಹಳ್ಳಿ.
ಆ ಈ ಊರಲ್ಲಿ ರೈತರು ಗುಲಾಬಿ ಕೃಷಿ ಮಾಡಿದ್ದಾರೆ, ಮಿರೇಬಲ್ ಕೃಷಿ. ನಾರ್ಮಲ್ ನಮ್ಮ ಕಡೆ ಮಾಡ್ತಕ್ಕಂಥ ಗುಲಾಬಿ ಕೃಷಿಗೆ ಅಲ್ಲಿ ಮತ್ತೆ ಈ ಕಡೆ ಬೆಟ್ಟದ ಮೇಲೆ ಇರ್ತಕ್ಕಂಥ ಕೃಷಿಗೆ ಮತ್ತಷ್ಟು ವ್ಯತ್ಯಾಸಗಳು ವಿಚಾರಗಳು ಅವರೊಂದಿಗೆ ವಿಚಾರಿಸ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ,
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ ಸರ್ ನಮ್ಮ ವೀಕ್ಷಕರಿಗೆ ಅದು.
ನನ್ನ ಹೆಸರು ಗಣೇಶ್ ಅಂತ.
ಹಾಂ
ಇಲ್ಲೇ ಚಿಕ್ಕದಾಗಿ ವ್ಯವಸಾಯ ಮಾಡ್ಕೊಂಡಿದ್ರಿ.
ಹಾಂ ಸರ್, ಇದು ನಾ ಸಾಮಾನ್ಯವಾಗಿ ನಾವು ಸುಮಾರು ವಿಡಿಯೋಗಳು ಮಿರೇಬಲ್ ಕೃಷಿ ಬಗ್ಗೆ ಗುಲಾಬಿ ಕೃಷಿನಲ್ಲಿ ಮಾಡಿದ್ದೇವೆ. ಇವತ್ತು ವಿಶೇಷ antharagange ಬೆಟ್ಟದ ಮೇಲೆ ರೈತರ ಪರಿಸ್ಥಿತಿ ಹೇಗಿರುತ್ತೆ, ಕೃಷಿ ಹೇಗಿರುತ್ತೆ ಅಂತ ನಾವು ನೋ ಕಣ್ಣಾರೆ ನೋಡೋಣ ಬಂದ್ವಿ. ಅದರಲ್ಲಿ ನಾನು ಫಸ್ಟ್ ಪ್ರಾರಂಭದಲ್ಲೇ ಗಮನಿಸಿದೆ, ಬಾವಿಗಳಲ್ಲೆಲ್ಲ ಮೇಲ್ಗಡೆ ನೀರು ಉಕ್ಕಿ ಬರ್ತಾ ಇತ್ತು. ನಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ ಕೋಲಾರದಲ್ಲಿ ಬೆಟ್ಟದ ಕೆಳಗಡೆ ಹೋದ್ರೆ, ನಮ್ಮ ವೀಕ್ಷಕರು ಇನ್ನೊಂದು ಗಮನಿಸಿ, ಕೋಲಾರದ ಬೆಟ್ಟ ಈ ಬೆಟ್ಟದ ಕೆಳಗಡೆ ಹೋದ್ರೆ ಒಂದೂವರೆ ಸಾವಿರ ಅಡಿ ಇದೆ ಅಲ್ಲ ಸರ್ ಬೋರ್ವೆಲ್ಗಳು.
ಹಾಂ
ಆ ಬೋರ್ವೆಲ್ಗಳು ಸಾವಿರದಿಂದ ಒಂದೂವರೆ ಸಾವಿರವರೆಗೂ ಡೀಪ್ ಕೊರೆದಿದ್ದಾರೆ. ಅಲ್ಲಿ ಬೆಟ್ಟದ ಮೇಲೇನೆ ನಿಮಗೆ ಕ್ಲಿಪ್ಸ್ ಹಾಕ್ತೀವಿ. ಬೆಟ್ಟದ ಮೇಲ್ಗಡೆ ಹತ್ತರಿಂದ ಇಪ್ಪತ್ತಡಿ ಬಾವಿನಲ್ಲಿ ನೀರುಗಳು ಹರ್ಕೊಂಡು ಹೊರಗಡೆ ಹೋಗ್ತಾ ಇದೆ. ಇದು ಆಶ್ಚರ್ಯ ಅದ್ಭುತ ಅಂದ್ರೂ ಇದು ನೋಡೋದಕ್ಕೆ ಸತ್ಯ ಅಂತ. ಇದ್ರ ಹಿಂದ್ಗಡೆ ಇರೋ ಕಾರಣಗಳು ಮತ್ತಷ್ಟು ವಿಚಾರಗಳನ್ನು ತಿಳಿಸ್ಕೊಳ್ಳೋಣ. ಸರ್ ಹೇಳಿ ಸರ್, ಈಗ ಪರಿಚಯ ಮಾಡಿಕೊಟ್ಟಿವಿ ಮಾಡಿಕೊಟ್ರಿ ಈ ಕೃಷಿ ಬಗ್ಗೆ ಸರ್. ಇದು ಗುಲಾಬಿ ಕೃಷಿ, ಮಿರಾಬಲ್ ಕೃಷಿ ಅಂತ ಅನ್ಕೋತೀನಿ ಅಲ್ವಾ ಮಾಮೂಲಿ?
ಹಾಂ ಹೌದು.
ಹಾಂ ಸರ್, ಈಗ ನೀರಾವರಿಗೆ ಸಂಬಂಧಪಟ್ಟಂಗೆ ಹೋಗೋಣ ಸರ್.
ಹ್ಞೂ
ನೀವು ಎಷ್ಟು ವರ್ಷಗಳಿಂದ ಈ ತೋಟ ಮಾಡ್ತಾ ಇದ್ದೀರಾ, ಹೇಗೆ ಈ ಕೃಷಿನಲ್ಲಿ?
ಸರ್, ಒಂದು ಹದಿನೈದು ವರ್ಷಗಳಿಂದ ಮಾಡ್ತಾನೆ ಇದ್ರಿ.
ಹಾಂ, ಹದಿನೈದು ವರ್ಷದಿಂದ.
ಹ್ಞೂ, ಮಾಡ್ತಾನೆ
ಹಾಂ ಸರ್, ಈಗ ಎಷ್ಟು ಪ್ರದೇಶದಲ್ಲಿ ಮಾಡಿದ್ರಾ ಈ ಕೃಷಿ ಏನಂತ?
ಸರ್. ಒಂದೆಲ್ಲ ಚಿಕ್ಕ ಚಿಕ್ಕದಾಗಲೇ ಇಲ್ಲಿ ಒಂದು ಎಕರೆ, ಒಂದೂವರೆ ಎಕರೆ
ಹಾಂ ಹಾಂ ಸರ್, ಸಾಮಾನ್ಯವಾಗಿ ಇಲ್ಲಿ ಯಾರಿಗೂ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜಮೀನುಗಳಿಲ್ಲ ಅಂತ ಅನ್ಕೊಂತೀನಿ ಬೆಟ್ಟದ ಮೇಲೆ ಅಲ್ವಾ?
ಎಲ್ಲ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಇರೋದು
ಹಾಂ, ದೊಡ್ಡ ರೈತರಿಗಂದ್ರೆ ಎಷ್ಟಿದೆ ಸರ್ ಜಮೀನಲ್ಲಿ?
ಸರ್. ದೊಡ್ಡ ರೈತರಿಗೆ ಅಂದ್ರೂ
ರೈತರಂದ್ರೆ ಎಲ್ಲ ಒಂದು ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಅಂದ್ರೆ ಒಳಗಡೆನೆ.
ನಾಲ್ಕು ಎಕರೆ
ಹ್ಞೂ.
ನಾಲ್ಕು ಎಕರೆ ಅಂದ್ರೆ ಒಳಗಡೆನೆ.
ದೊಡ್ಡ ರೈತರದು. ಹಾಂ
ಇದು ಬಂದು ಮಾಮೂಲಿ ಒಂದು ಹತ್ತು ವರ್ಷ ಇರುತ್ತೆ ಗಿಡ.
ಹಾಂ
ಇದು ಒಂದು ಮೂರು ವರ್ಷ ನಾಲ್ಕು ವರ್ಷ ಒಂದು ಗಿಡ ಕಟ್ ಮಾಡ್ಬೇಕಾಗುತ್ತೆ.
ಹಾಂ
ಮತ್ತು ಇದು ಕಟ್ ಮಾಡಿದಾದ್ಮೇಲೆ ಇದು ವಾರಕ್ಕೆ ಎರಡು ಕಿತ್ತ ಔಷಧಿ ಹೊಡಿಬೇಕು ಸರ್. ಇದ್ರಿಗೆ ವಾರಕ್ಕೆ ಎರಡು ದಿವಸ ಔಷಧಿ ಹೊಡಿಬೇಕು.
ವಾರಕ್ಕೆ ಎರಡು ದಿವಸ. ಹಾಂ ಹಾಂ
ಕರಿ ಚುಕ್ಕಿ ಬರುತ್ತೆ, ನುಷಿ ಮಳೆ ಇಲ್ಲ ಅಂದ್ರೆ ನುಷಿ ಬರುತ್ತೆ, ಕರಿ ಚುಕ್ಕಿ ಬರುತ್ತೆ. ಮತ್ತೆ ಹೂವು ಸ್ವಲ್ಪ ಚೆನ್ನಾಗಿ ಹೆಂಗೆ ಮದ್ದು ಹೊಡೆದ್ರೆ ಆ ಥರ ಕ್ವಾಲಿಟಿ ಬರುತ್ತೆ ಹೂವು.
ಹಾಂ ಸರಿ ಸರ್, ಈಗ ಅದೆಲ್ಲ ವಿಚಾರಿಸೋಣ ಸರ್, ನೆಕ್ಸ್ಟ್ ಹೇಳ್ತಾ ಹೋಗಿರುತ್ತೆ. ಈಗ ಸರ್ ಈ ನೀರಾವರಿ ಎಲ್ಲ ನಿಮಗೆ ಬಾವಿಗಳಲ್ಲಿ ಅಂತ ಹೇಳಿದೆ
ಸರ್ ನೀರಾವರಿ ಅಂದ್ರೆ ನಮ್ದು ಕೋಲಾರ antharagange ಬೆಟ್ಟದ ಮೇಲೆ ಬೇಸಿಗೆ ಕಾಲದಲ್ಲಿ ಬಾವಿ ಮಾಡಿದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಅಡಿ ಒಳಗಡೆ ನೀರು ಸಿಗ್ಬಿಡುತ್ತೆ ನಮಗೆ.
ಅಷ್ಟೇ.
ಮೂವತ್ತು ಅಡಿ ಅಂದ್ರೆ ಜಾಸ್ತಿ.
ಹಾಂ
ಇವಾಗ ಒಂದು ಈ ವರ್ಷದಲ್ಲಿ ನಾಲ್ಕು ಬಾವಿ ಮಾಡಿದ್ರೆ, ನಾಲ್ಕು ಬಾವಿ ಅಂದ್ರೆ ಒಂದು ಇಪ್ಪತ್ತೈದು ಅಡಿ ಒಳಕ್ಕೆ ನೀರು ಜಾಸ್ತಿ ಆಗ್ಬಿಡ್ತು.
ಹಾಂ
ಇಪ್ಪತ್ತೈದು ಅಡಿಗೆ ನೀರು ಜಾಸ್ತಿ ಆಗಿದೆ. ಆ ನೀರು ನೋಡ್ಕೊಂಡು ನಾವು ಈ ಥರ ಬೆಳೆ ಮಾಡ್ತಾ ಇದ್ವಿ.
ಬಾ ಅಕ್ಕೆ,
ಈ ಬೆಳೆ ಜಾಸ್ತಿ ಅಂದ್ರೆ ಎಲ್ಲ ನಮ್ಮ antharagange ಬೆಟ್ಟದ ಪಾಪರಾಜನಹಳ್ಳಿಯಲ್ಲಿ
ಬಾ ಪರ್ವ, ಇಲ್ಲಿಗೆ ಬಾ, ಇಲ್ಲಿಗೆ.
ಹಾ
ಎಲ್ಲ ಜಾಸ್ತಿ ಊರು ಈ ಹಳ್ಳಿಯಲ್ಲಿ ಜಾಸ್ತಿ ಅಂದ್ರೆ ರೋಸ್ ಗಿಡನೇ ಉಣಿರೋದು.
ಸರ್, ನಾನು ಈಗ ಈ ಕಾಲದಲ್ಲಿ ಬಾವಿಗಳು ತೋರ್ಸೋದು ಸಾಮಾನ್ಯ ತುಂಬಾ ಕಡಿಮೆ.
ಹ್ಮ್
ನೀವು ಬಾವಿಗಳು ತೋರ್ಸೋದಕ್ಕೆ ಕಾರಣ ಏನು ಸರ್?
ಹ್ಮ್ ಸರ್, ಬಾ ಬಾವಿ ಅಂದ್ರೆ ಇಲ್ಲಿ ಕೋಲಾರ ಜಿಲ್ಲೆ ಅಂತರಗಂಗೆಯಲ್ಲಿ ಅದು ಇಪ್ಪತ್ನಾಲ್ಕು ಗಂಟೆ ನೀರು ಬರ್ತಾ ಇದೆ.
ಬೋರ್ವೆಲ್ ಹಾಕೋ ಹಾಕೋಬೋದಲ್ಲ ಹಾ
ಇದು ಬೆಟ್ಟದ ನೀರು ಅಂದ್ಬಿಟ್ಟು ಅದ್ರಾಗ ಅವಾಗ ಎಮ್ ಎಲ್ ಎಗಳು ಶ್ರೀನಿವಾಸ್ ಗೌಡ ಆಗಿರ್ಬೋದು, ಉತ್ತರ ಪ್ರಕಾಶ್ ಆಗಿರ್ಬೋದು, ಪುತ್ತೂರು ಮಂಜಣ್ಣ ಆಗಿರ್ಬೋದು, ಅವರು ಯಾರು ಎಮ್ ಎಲ್ ಎಗಳು antharagange ಬೆಟ್ಟದ ಮೇಲೆ ಪಾಪರಾಜನಹಳ್ಳಿಯಲ್ಲಿ ಯಾರು ಬಾವಿಗೆ ಪರ್ಮಿಷನ್ ಕೊಟ್ಟಿಲ್ಲ.
ಬೋರ್ವೆಲ್ಗೆ
ಬೋರ್ವೆಲ್ಗೆ ಎಲ್ಲ ಬಾವಿಗೆ ಮಾತ್ರ ಪರ್ಮಿಷನ್ ಐತೆ.
ಬೋರ್ವೆಲ್ಗೆ ಪರ್ಮಿಷನ್
ಹಾ ಅಂದ್ರೆ ಅಂತರ್ಜಲ ನಿಮ್ ಕಡೆ ಆರಾಮಾಗಿ ತುಂಬಾ ಮೇಲ್ಗಡೆನೆ ಇದೆ ಅಂತ ಇದೇ ಕಾರಣ ಸರ್.
ಹ್ಮ್ ಹಾಂ, ಎಲ್ಲ ಬಾವಿ ನೀರೇ ಸರ್, ಹಳ್ಳಿಯಲ್ಲೆಲ್ಲ ಬಾವಿ ನೀರೇ ಉಪಯೋಗಿಸ್ತಾರೆ. ಅದು ನೀರು ಇಂಬ್ರಿ ಹೋಗ್ಬಿಡುತ್ತೆ.
ಬೋರ್ವೆಲ್ ಹಾಕಿದ್ರೆ ನೀರು ಹೋಗ್ಬಿಡ್ತಾ ಇತ್ತಲ್ಲ ಸರ್ ಬಾವಿಗಳು.
ಯಾರೋ ಬೋರ್ ಹಾಕಿದ್ಮೇಲೆ ಆಮೇಲೆ ನೀರು ಇರೋದಿಲ್ಲ.
ಹಾ ಅದೇ ಬೇಸಿಗೆನಲ್ಲಿ ಸರ್, ಬೇಸಿಗೆನಲ್ಲೂ ನಿಮ್ಗೆ
ಬೇಸಿಗೆಯಲ್ಲಿನೂ ಸ್ವಲ್ಪ ತೋಟಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಕುಡಿಯೋದಕ್ಕೆಲ್ಲ ಪರವಾಗಿಲ್ಲ ಸರ್.
ನಮ್ ಬಾಯಿಗ್ಲಾಗೂ ಬೇಸಿಗೆಯಲ್ಲಿ ಕಷ್ಟ ಆಗ್ತದೆ.
ಇವಾಗ ಹ್ಮ್ ಬೆಳೆ ಮಾಡೋದಕ್ಕೆ
ಹಾ ಹಾ ಸರ್.
ಮಳೆಗಾಲದಲ್ಲಿ ಆಗ್ತದೆ, ಬೇಸಿಗೆಯಲ್ಲಿ ಕಷ್ಟನೇ.
ಸ್ವಲ್ಪ ಬೇಸಿಗೆಯಲ್ಲಿ ಕಷ್ಟ, ಮಳೆಗಾಲದಲ್ಲಿ ಬಾವಿ ತುಂಬಿ ಕೋಲಾರಿಗೆ ಕೆರೆಗೆ ಹೋಗ್ತಾ ಇರುತ್ತೆ ಬೆಟ್ಟದ ನೀರು.
ಆ, ನಮ್ಮ ವೀಕ್ಷಕರು ಇನ್ನೊಂದು ಗಮನಿಸಿ, ಈಗ ಈಗಿನ ಜನ್ರೇಷನ್ ಅವರು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದಾರೆ. ಇಲ್ಲೊಬ್ರು ಹಿರಿಯರಿದ್ದಾರೆ, ಅವರಿಗೆ ಈ ಹಿಂದೆ ಅಂದ್ರೆ ಈಗ ನಾವು ನಿಮ್ಗೆ ತೋರಿಸ್ಬೋದು ವಿಡಿಯೋ. ವಿಡಿಯೋ ನಾವು ಪ್ರಾರಂಭದಲ್ಲಿ ಗಮನಿಸಿದ್ವಿ, ರೋಡ್ಗಳು ಮಾಡಿದ್ದಾರೆ ಈಗ. ಆ, ಅಮ್ಮ, ಈ ನಿಮ್ಮ ಕಾಲದಲ್ಲಿ ಅಂದ್ರೆ
ಹಿಂದೆ ಹೆಂಗಿತ್ತು?
ಹಾ ಹಾ
ನಿಮ್ ಕಾಲದಲ್ಲಿ ಅಂದ್ರೆ ಒಂದ್ ಇಪ್ಪತ್ತು ವರ್ಷ ಹಿಂದ್ಗಡೆ ರೋಡ್ಗಳೆಲ್ಲ ಇರಿಲ್ಲ, ಆವಾಗ ನಿಮ್ ಜೀವನ ಹೆಂಗಿತ್ತು ಅಂತ ಹೇಳ್ತಾರೆ.
ಆವಾಗ antharagange ದಾರ್ಯಾಗ ಹೋಗೋದು, ಇಲ್ಲಿ ಸೌದಿ ಆ ಸೌದಿಗಳು ಮಾರೋದು,
ಹಾ ಹಾ
ಸೌದೆ ಸೌದೆ
ಜೀವನ ಮಾಡೋದು.
ಮುಂಚೆ
ಚೇಪೆಕಾಯಿ
ಚೇಪೆಕಾಯಿ, ಕಾಯಿ ಕಸರು.
ಈಗ ತೋಟಗಳೆಲ್ಲ ಇರ್ಲಿಲ್ಲ ಅವಾಗ.
ಅವಾಗ ತೋಟಗಳಿಲ್ಲ, ರೋಡು ಇಲ್ಲ, ಏನು ಇಲ್ಲ.
ತೋಟಗಳು ರೇಷ್ಮೆ ಬೆಳೀತಾ ಇದ್ರು.
ರೇಷ್ಮೆ ಬೆಳ್ಕೊಂತ ಇದ್ರಿ
ದಿನ ಒಂದು ಐವತ್ತು ಕೆಜಿ ರೇಷ್ಮೆ
ಚಿಕ್ಕ ಚಿಕ್ಕದಾಗಿ
ಚಿಕ್ಕ ಚಿಕ್ಕದಾಗಿ
ಗೂಡು ಬೆಳ್ಕೊಂತ ಇದ್ರು.
ಹಾ
ಅದು ಹಿಂಗೆ ಅಂತರ ಹಿಂಗೆ ದಾರಿಯಲ್ಲೇ ನಡ್ಕೊಂಡು ಹೋಗಿ ಎರಡು ತಿಂಗಳಿಗೆ ಒಂದ್ಗಿಂತ ಬೆಳೆ ಮಾಡ್ತಾ ಇದ್ರು.
ನಡ್ಕೊಂಡ್ ಹೋಗಿ ನಡ್ಕೊಂಡ್ ಬರ್ತಾ ಇದ್ರಿ.
ಆಮೇಲೆ ನಮ್ಮ ವೀಕ್ಷಕರು ಗಮನಿಸಿ, ಇವ್ರು ಆವಾಗ ಜೀವನೋಪಾಯಕ್ಕೆ ಬರ್ತಾ ಇದ್ದಿದ್ದು ಹೋಗ್ತಾ ಇದ್ದಿದ್ದ ದಾರಿನ ಇವಾಗ antharagange ಬೆಟ್ಟದಿಂದ ಟ್ರೆಕ್ಕಿಂಗ್ ಅಂತ ಮಾಡಿದ್ದಾರೆ ನೋಡಿ.
ಹ್ಮ್
ಈಗ ಸಿಟಿ ಜನಕ್ಕೆ ಆ ದಾರಿ ಇವರು ವರ್ಷ ದಿನ ಪೂರ್ತಿ ಬಳಸ್ತಾ ಇದ್ದಿದ್ದ ದಾರಿನ ಟ್ರೆಕ್ಕಿಂಗ್ ಅಂತ ಮಾಡ್ಕೊಂಡಿದ್ರೆ ಒಂದ್ಸಲ ಟ್ರೆಕ್ಕಿಂಗ್ ಗೈಡ್ ಜೊತೆ ಬರೋದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಏನೋ ಅದು ರಿಜಿಸ್ಟ್ರೇಷನ್ ಫೀಸ್ ಇದೆ ಅಂದ ಚಾರ್ಜ್ ಮಾಡ್ತಾರೆ.
ಹಾಂ,
ಇದಕ್ಕೂ ಮುಂಚೆ ಅದ್ ಮೆಟಲ್ ದಾರಿಗಳನ್ನೇ ಇವ್ರಿಗೆ ಡೈಲಿ ಹೋಗಿ ಬರೋದಿತ್ತು.
ಹ್ಮ್ ಡೈಲಿ ಬರ್ತಾ ಇದ್ರು.
ಆವಾಗ ಈ ತೋಟಗಳು ಈ ಕೃಷಿ ಜೀವನೋಪಾಯಕ್ಕೆ ಏನೇನ್ ಮಾಡ್ತಾ ಇದ್ರಿ ಇವಾಗ?
ಜೀವನ ರಾಗಿ ಬೆಳ್ಕೊಂತ ಇದ್ರಿ.
ಅಷ್ಟೇ.
ರಾಗಿ ಏನೋ ಇರೋರು ಅವ್ರು ಚಿಕ್ಕ ಚಿಕ್ಕದಾಗಿ ಬಾಗಿಲು ಮಾಡ್ಕೊಂಡವ್ರು ರೇಷ್ಮೆ ಬೆಳ್ಕೊಂತ ಇದ್ರು ಅಷ್ಟೇ.
ಹಾ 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 ಇವಾಗ ನೀವು ಎಮರ್ಜೆನ್ಸಿಗೆ ಕೆಳಗಡೆ ಬೆಟ್ಟದಿಂದ ಕೆಳಗಡೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಹೆಂಗಿತ್ತು ನಿಮ್ಮ ಪರಿಸ್ಥಿತಿ ಅವಾಗ?
ಅವಾಗ ಏನಿಲ್ಲ ಅಷ್ಟೇ. ಹೆಂಗಿತ್ತಂದ್ರೆ ಇವಾಗ ಬಸ್ರಂಗಸೋ ಒಂದು ಕಾಯಿಲೆ ಮನ್ಸೋ ಸುಸ್ತು ಮನ್ಸು ಆದ್ರೆ ಮಕ್ರಿ ಕಟ್ಟೋದು, ಮಕ್ರಿ ಆ ಮಕ್ರಿಯಲ್ಲಿ ಕುಣ್ಸ್ಕೊಳೋದು, ಆ ಪಕ್ಕೊಬ್ರು ಈ ಪಕ್ಕೊಬ್ರು ಅಂತರ್ಗಂಗ್ ಸಾಗ್ಸೋದು,
ಹಾ ಹಾ ಮಕ್ರಿ. ಹಾ
ಕೆಳಗಡೆ
ಒತ್ಕೊಂಡು ಹೋಗೋದು ಕೆಳಗಡೆಗೆ.
ಒತ್ಕೊಂಡ್ ಹೋಗೋದು, ಒತ್ಕೊಂಡ್
ಹಾ
ಕೆಳಗಡೆ
ಹೋಗ್ ಕೆಳಗಡೆ.
ಎಮರ್ಜೆನ್ಸಿ ಇದ್ರೆ ಹಂಗೆ ಅದು ಏನ್ ಬೇಕಾದ್ರೂ ಆಗ್ಬೋದು.
ಎಮರ್ಜೆನ್ಸಿ ಆದ್ರೆ ಹಂಗೆ ಹಂಗೆ.
ಎಷ್ಟು ಹೊತ್ತು ನಡ್ಕೊಂಡು ಹೋಗ್ಬೇಕಾಯ್ತು
ಏನ
ಸರ್, ಕೋಲಾರದಿಂದ ಇಲ್ಲಿಗೆ ಒಂದು ಅವರ್ ಬೇಕು ಸರ್.
ಕೆಳಗಡೆಗೆ ನೀವು?
ಕೋಲಾರ್ನಿಂದ ಅಲ್ಲಿ antharagange ಕೆಳಕ್ ಹೋದ್ಮ್ಯಾಕೆ ಆಟ ಆಗ್ಲೋ ಗೀಟ ಆಗ್ಲೋ
ಹಾ ಇಲ್ಲಿಂದ ಕೆಳಗಡೆ ಹೋಗೋದಕ್ಕೆ ಒನ್ ಅವರ್ ಬೇಕಾಗಿತ್ತಾ?
ಎಷ್ಟಾಗಿತ್ ಬೇಕಾಯ್ತ?
ಇಲ್ಲ ಸರ್, ಹೊಸ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಒಂದು ಅವರ್ ಬೇಕು.
ಒಂದು ಅವರ್ ಬೇಕಾಗುತ್ತೆ.
ಒಂದ್ ಅವರ್ ಬೇಕು,
ಒಂದು ಅವರ್ ಅಲ್ಲಿ, ಒಂದು ಅವರ್ ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಅಲ್ಲಿಗೆ ಬರೋಷ್ಟರಲ್ಲಿ ಒಂದು ಅವರ್ ಆಗುತ್ತೆ.
ನಾವ್
ಒಂದ್ ಅವರ್ ಆಗುತ್ತೆ.
ಒಂದು ಅವರ್ ನಡ್ಕೊಂಡ್ ಬರ್ಬೇಕು ಸರ್.
ನೀವು ಹೋಗಿದ್ದೀರ ಸರ್ ಅದ್ರಲ್ಲಿ? ನೀವು ಅನುಭವ?
ನಾವು ಹೋಗಿದ್ರಿ ಸರ್, ನಾವು ಹದಿನೈದು ವರ್ಷಕ್ಕೆ ಹದಿನೈದು ವರ್ಷದ
ನಾವ್ ನೋಡ್ದೇವಲ್ಲ, ಸೋದಿಗಳು ಮಾರಿರೋರು ಇವರೆಲ್ಲ.
ಹೌದಾ?
ಎಲ್ಲಾ ಪಾಪ
ಮೊದಲು ರೋಡ್ ಇಲ್ಲ, ಹದಿನೈದು ವರ್ಷದ
ಹಾ.
ಸೋಜಿಗಳು ಮಾರಿ.
ಮೊದಲು antharagange ದಾರಿಯಲ್ಲೇ ನಡ್ಕೊಂಡು ಹೋಗಿ ನಡ್ಕೊಂಡ್ ಬರ್ತಾ ಇದ್ದು.
ನಾವೆಲ್ಲ ನಿಮ್ ಜನರೇಷನ್ ನೋಡಿರಲ್ಲ ಅನ್ಕೊಂತೀನಿ, ಸೀನಿಯರ್ ಜನರೇಷನ್ ಮಾತ್ರ ನೋಡಿರ್ತಾರೆ ಅನ್ಕೊಂಡಿದ್ದೆ.
ಇಲ್ಲ, ಅವರು ಓಡಾಡ್ಯವ್ರು.
ಇಲ್ಲ ಸರ್, ಎಲ್ಲ ಹದಿನೈದು ವರ್ಷಕ್ಕೆ ಮೊದಲು ನಾವೆಲ್ಲ ಓಡಾಡಿದ್ವಿ.
ಹಾ
ಹದಿನೈದು ರೋಡ್ ಆಗಿ ಹದಿನೈದು ವರ್ಷ ಆಯ್ತು,
ನಾವು ನೋಡಿಲ್ಲ.
ಹಾ ಹಾ
ಇವ್ರು ನೋಡಿರ್ಲ. ಹದಿನೈದು ವರ್ಷದಿಂದ ರೋಡ್ ಆದ್ಮೇಲೆ ಬಾಯಿಗಳು ತೋಡ್ಕೊಂಡು ಈ ಮಾರ್ಕೆಟ್ಗಳು, ಟೊಮಾಟೊ
ಹಾ
ಟೊಮಾಟೊ ಮಾರ್ಕೆಟು
ಮಾರ್ಕೆಟ್ಗೆ ಹೋಗಿ ಅಲ್ಲಿ ಇಲ್ಲಿ ಮಾ ಜೀವನ
ಹಾ
ಇವಾಗ
ಮಾಡ್ಕೊಂಡು ರೋಸ್ಟ್ ರೋಸ್ಟ್ ರೋಸ್ಟ್.
ಹಾ
ಇವಾಗ ಕಂಪ್ನಿಗಳು ಅಲ್ಲಿ ಇಲ್ಲೆಲ್ಲ ಹೋಗ್ತಾರೆ.
ಮುಂದೆ ಎಲ್ಲ ಹುಲ್ ಗುಡ್ಸ್ಲುಗಳಿದ್ವು, ಗುಡ್ಸ್ಲು ಹುಲ್ವು
ಹಾ. ಅದೇ ಈಗ ಮೋಲ್ಡ್ ಅನ್ನೋದೇ ಇದು ಇಲ್ಲ, ಸಿಮೆಂಟ್ ಅನ್ನೋದೇ ಇರಲಿಲ್ಲ.
ಮರಳು ಇಲ್ಲ ಸಿಮೆಂಟ್ ಎಲ್ಲಿ ನಾವು antharagange ಸಿಮೆಂಟ್ ಹತ್ಕೊಂಡ್ ಬರೋದು?
ಅದು
ಅಲ್ಲಿಗೆ ಎನ್ಸು ಈ ಹುಲ್ಮ್ಯಾಗ ಕಿತ್ಬಿಟ್ಟು ಎನ್ಸು antharagange ತನಕ ಓದ್ತಿದ್ರು ನಾವು.
ಹಾ ಹಾ ಹಾ.
ಎಲ್ಲ ಹಂಗೆ ಸಾಕ್ಸೋದು.
ಅಂದ್ರೆ ಒಂದ್ ಸಲಕ್ಕೆ ಎಷ್ಟೋ ಒಂದ್ ನಾಲ್ಕೈದು ಇಂಚ್ ಎತ್ಕೊಬರ್ತದೆ, ಹತ್ತತ್ತು ಇಂಚು.
ಆ ಒಂದ್ ಹತ್ತು ಹತ್ತು ನಿಮಿಷ ಎತ್ಕೊಂಬರ್ರಿ ಒಂದು ಹಂಗೆ ಮನೆಗಳು ಎಲ್ಲ ಸೆಟ್ ಮಾಡ್ಕೊಂಡು ನಮಗೊಂದು ಅರವತ್ತಾಗಿತ್ತು ಸರ್.
ಹಾ. ನಿಮ್ಗೆ ಏಜ್ ಎಷ್ಟಾಗಿದೆ ಇವಾಗ ವಯಸ್ಸು ಹೆಚ್ಚು ಕಡಿಮೆ? ಹಾ. ಆವಾಗ್ಲೂ ಗಟ್ಟಿ ಮುಟ್ಟಾಗಿರೋ. ನಮ್ಮ ಕಡೆ ಮೂವತ್ತು ವರ್ಷ ದಾಟ್ತಾನೆ ಶುಗರ್ ಬಿ ಪಿ ಅಂತ ಬಂದ್ಬಿಟ್ಟಿರ್ತದೆ.
ನಮಗ ಡಾಕ್ಟರ್ ಹೋದ್ರೆ ಶುಗರ್ ಇಲ್ಲ, ಬಿ ಪಿ ಇಲ್ಲ, ನಿಕ್ಕೇನು ಲೋಗಮ್ಮ ಅಂತಾರೆ.
ಇಲ್ಲ, ಏನೂ ಇಲ್ಲ,
ಹಾ.
ಹ್ಮ್ ಹ್ಮ್
ಇವಾಗ ಈ ರೋಡ್ಗಳು ಆಗಿ ಅನುಕೂಲ ಎಲ್ಲ ಬಸ್ಗಳೆಲ್ಲ ಬರ್ತಲ್ಲ ನಿಮ್ಮ ಊರಿಗೆ ಇವಾಗ?
ಹ್ಞೂ ಇವಾಗ ಬರ್ತದೆ ಸರ್.
ಇವಾಗ ಬಂದ್ಮೇಲೆ ಮೊದ್ಲಕ್ಕೆ ಇವಾಗ ಏನ್ ಪರವಾಗಿಲ್ಲ ಅನ್ಸುತ್ತೆ ಜೀವನ?
ಇವಾಗ ಪರವಾಗಿಲ್ಲ.
ಹಾ.
ಅವಾಗ ಬಾಧೆ ಕಷ್ಟ ಇತ್ತು ಜೀವನಕ್ಕ.
ನೀವು ಮೂಲ ಇಲ್ಲಿ ಬೇರೆ ಕಡೆಯಿಂದ ಮದುವೆ ಆಗಿ ಬಂದಿದ್ದ ಹೆಂಗಮ್ಮ ಇಲ್ಲಿ?
ನಮ್ದು ಬಂಗಾರಪೇಟೆ ಹತ್ರ ನಮ್ ತೋರ್ ಮನೆ.
ಮತ್ತೆ ಬೆಟ್ಟದ ಮೇಲೆ ನಡ್ಕೊಂಡ್ ಬಂದ್ರ ತರ ಹೆಂಗ್ ಕೊಟ್ರು ಇಲ್ಲಿಗೆ ಹೆಣ್ಣ ನೀವು?
ಆವಾಗ ಉಚ್ಕೊಂಡ್ ಮಕ್ಳಿದ್ರಲ್ಲ, ಆವಾಗ ನಮ್ದು ನೆಂಟಸ್ತಾನ ಐತಿ ಗದ್ನಳ್ಳಿ ಲಿಂಕ, ಈ ಸೋಡ್ನಳ್ಳಿ ಲಿಂಕ ಆಯ್ತಗ.
ಹಾ ಹಾ
ಅವರು ಇತ್ತಗ ನಮ್ನ ಕೊಡ್ಸ್ಬಿಟ್ಟಿದ್ರು.
ಹಾ. ಅಲ್ಲ, ನಡ್ಕೊಂಡ್ ಬರೋದೇ ಕಷ್ಟ ಅಂದ್ಮೇಲೆ ಅದ್ರ ಮೇಲೆ ಹೆಣ್ಣು ಹೆಂಗ್ ಕೊಟ್ರು ಅಂತ ಅವಾಗ.
ಹ್ಮ್
ಇವಾಗ ಸಾಮಾನ್ಯವಾಗಿ
ಇವಾಗೆಲ್ಲ ಕೊಟ್ಟು ಎಲ್ಲಾ ಬೆಟ್ಕೆಲ್ ಲಿಂಕ ಬಂದ್ರೆ ಏನ್ಗ್ಲೆ
ಎಲ್ಲ ಕೊಟ್ಟಿದ್ದಾರೆ.
ಇವಾಗ ಅವಾಗ ಹಾ.
ಆ ಕಾಲದಾಗ್ನೂನು.
ಹ್ಞೂ
ಹ್ಮ್
ಅಲ್ಲ, ಇವಾಗ ಎಲ್ಲಾನು ರೆಡಿಮೇಡ್ ಇರ್ಬೇಕು, ವಾಷಿಂಗ್ ಮಿಷಿನ್ ಇರ್ಬೇಕು, ಫ್ರಿಡ್ಜ್ ಇರ್ಬೇಕು, ಕಾರ್ ಇರ್ಬೇಕು, ಬೈಕ್ ಇರ್ಬೇಕು, ಗೌರ್ಮೆಂಟ್ ಕೆಲಸ ಇರ್ಬೇಕು, ಹಂಗೆ ನೋಡ್ತಾರಲ್ವಾ?
ಹ್ಮ್.
ಅದಕ್ಕೆ ಆ ಕಾಲದಲ್ಲಿ ಹೆಂಗಿತ್ತು ಅಂತ.
ಆಗಲ್ಲ, ಬೆಟ್ಟ ಹತ್ಕೊಂಡ್ಬಂದು ಇಲ್ಲಿ ಹುಡುಗಿನ ಇದು ಹುಡುಗನ ನೋಡಿ ಅಲ್ಲಿಂದ ಇಲ್ಲಿ ಕೊಟ್ಟವರಲ್ಲ, ಬೆಟ್ಟ
ಹಾ.
ಇದು
ಅದು
ಹತ್ಕೊಂಡು ಅಲ್ಲ ಹತ್ತೋದು ಇಳಿಯೋದು ಅಂತ ಗೊತ್ತಿಲ್ದೇನೋ.
ಹುಡುಗಿರ ಅಂದ್ರೆ ಈ ಊರಲ್ಲಿ ಹೆಂಗೆ ಅಂದ್ರೆ ಮದುವೆಗಳಾಗ್ತದ ನಮ್ ಕಲ್ಲಾನು.
ಹಾ
ಅಂತರ್ಗಂಕ ಬರೋದ್ ನಾವು, ಹತ್ನಿಂಕ ಹೆಣ್ಗಳು ಬರೋರು, ಇತ್ನಿಂಕ ಗಂಡುಗಳು ಅಂತರ್ಗಂಕ ಬರೋದು,
ಹಾ
ಅಂತ
ಹಾ.
antharagange ಮದುವೆ ಆಗೋದು, ಮ್ಯಾಕ್ ಕಾರ
ಕರ್ಕೊಂಬರ್ತಾರೆ.
ಕೆಳಗಡೆ ದೇ ವಿಶ್ವ ಕಾಶಿ ದೇವಸ್ಥಾನ, Vishweshwar ದೇವಸ್ಥಾನ ಅದೇ ಅಲ್ಲಿ ಮೇಲ್ಗಡೆ
ಹಾ antharagange ಮೇಲೆ ಮೇಲೆ ದೇವಸ್ಥಾನ ನಮ್ ಕಲ್ಲ ಅಲ್ಲೇ ಆಗಿರೋದು ಮದುವೆ.
ಅಲ್ಲೇ ಮದುವೆ ಆಗ್ತಾಯಿದೆ
ಅಲ್ಲೇ ಮದುವೆ ಆಗಿರೋದು.
ಹ್ಮ್ ನಮ್ ಕಲ್ಲ ಅಲ್ಲಿ.
ಹಾ. ಸರಿ ಸರ್, ಈಗ ಕೃಷಿನಲ್ಲಿ ಸರ್ ಇದು ಆ, ಗುಲಾಬಿ ಕೃಷಿನ ಎಷ್ಟು ವರ್ಷದಿಂದ ನೀವು ಇದು ಪರಿಚಯ ಮಾಡ್ಕೊಟ್ಟಿದ್ರ? ಮುಂಚೆ ಎಲ್ಲ ರಾಗಿ ಆಗಿ ಇದು ಬೆಳ್ಕೊಂತ ಇದ್ರಲ್ಲ.
ಇನ್ನೇನು ಆ, ಇವಾಗ ಗುಲಾಬಿ ಇದು ನಾವು ಹಾಕಿ ಎರಡು ವರ್ಷ ಆಯ್ತು.
ನಿಮ್ದೇ ಅಲ್ಲ ನಿಮ್ಮ ತೋಟ?
ಹ್ಮ್ ನಮ್ದು ಎರಡು ವರ್ಷ ಆಯ್ತು.
ಹಾ ಹಾ
ಅದಕ್ಕ ಬಾ ಬಾಯಿ ತೋಡಿದ್ರು ಮಕ್ಳು ಮಾರ್ಕೆಟ್ ಕಾಲಿಯಲ್ಲಿ ಕೂಲಿನಲ್ಲಿ ಮಾಡಿ ಇದ್ ಮಾಡ್ಕೊಂಡ್ರು, ಅಷ್ಟು ಬಾಯಿ ತೋಡ್ಕೊಂಡ್ರು.
ಹಾ ಹಾ.
ಆವಾಗ ರಾಗಿ ಇದ್ರ ರಾಗಿ ಬಿತ್ತಾ ಇದ್ರೆ
ಹೂಗಳೆಲ್ಲಾನು ಯಾವ ತರ ಕೀಳ್ತೀರಾ? ಮತ್ತೆ ದಿನಕ್ಕೆ ವಾರಕ್ಕೆ ಎಷ್ಟು ಸಲ ಕೀಳ್ತೀರಾ?
ಮೂರ್ ದಿನಕ್ಕೆ ದಿನ ಬಿಟ್ಟು ದಿನ.
ದಿನ ಬಿಟ್ಟು ದಿವಸ
ದಿನ ಬಿಟ್ಟು ದಿನ.
ಹ್ಮ್ ನಾವು ಹೆಂಗೆ ಕಷ್ಟ ಫಸ್ಲು ಹೆಂಗೆ ನಾವು ರೆಡಿ ಮಾಡಿದ್ರೆ ಹಂಗೆ ಫಸಲು ಸಿಗ್ತದೆ.
ಎಷ್ಟೆಷ್ಟು ಕೆಜಿ ಸಿಗುತ್ತೆ ಇದು? ಹಾ.
ನಾವು ಹೆಂಗೆ ನೋಡ್ಕೊಂತೀರೋ
ಅಲ್ಲ, ಅಂದಾಜು ಆವ್ರೇಜ್ ಒಂದು ಇಷ್ಟು ಕೆಜಿ ಅಂತ ಸಿಗುತ್ತಾ?
ಅವರೇಜ್ ಅಂದ್ರೆ ನೋಡಿ ತೋಟ ಎರಡು ಭಾಗ, ಆ ಕಾ ಇತ್ತಾಕ ಇತ್ತಕೊಂದ್ ದೊಡ್ಡ ಮಗಂದು, ಅತ್ಕೊಂದ್ ಚಿಕ್ಕ ಮಗಂದು.
ಹಾ ಹಾ. ಓ, ನಿಮ್ ಸ್ವಂತ ಮಕ್ಕಳಿಗೆ ಇದ್ ಮಾಡಿ ಡಿವೈಡ್
ಹಾಂ
ಹ್ಮ್ ಭಾಗ ಭಾಗ ಮಾಡ್ಬಿಟ್ಟು
ಮಾಡ್ಕೊಟ್ರು. ಹಾ.
ಭಾಗ ಮಾಡಿ.
ಸ್ವಂತ ಮಕ್ಳು ಹ್ಞೂ
ನೆಮ್ಮದಿಯಾಗಿ ಜೀವನ ಮಾಡ್ಕೊಳ್ರಿ ಅಂತ.
ಹಾಂ
ಮಾಡ್ಕೊಂಡ್ರಿ ಅಂತ.
ಹಾ.
ಆ ಅಲ್ಲಿಂಕ ಇತ್ತಗ ಚೆನ್ನಾಗಿ ಫಸಲು ಸಿಕ್ಕಿರೆ ಒಂದಿನ ಮೂರ್ ದಿನಕ್ಕ ಐವತ್ತು ಕೆಜಿ ನಡ್ಕೊತೈತಿ.
ಹಾಂ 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 ಅಂದ್ರೆ ನಿಮ್ಮ ಜೀವನಕ್ಕೆ ಇದು ಸಾಕಾಗುತ್ತಮ್ಮ ಈಗ ಸದ್ಯಕ್ಕೆ? ಇದು ಪರವಾಗಿಲ್ಲ, ನೆಮ್ಮದಿಯಾಗಿ ಜೀವನ ಮಾ- ಅದು ಶೋಕಿ
ಹ್ಞೂ, ಇವಾಗ ಸದ್ಯಕ್ಕೆ ಸಾಕು. ಹ್ಞೂ, ಜೀವನ ಆತದ.
ಹಾಂ, ಜೀವನ.
ಜೀವನ ಬೇಡ, ನೆಮ್ಮದಿಯಾಗಿ ಒಂದು ಜೀವನ ಎರಡು ಟೈಮ್ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಹೋಗ್ಬೋದು ಅಷ್ಟು.
ಹ್ಞೂ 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 ಇಟ್ಟಕ ಬಟ್ಟಿಗೆ ಏನೋ ಇದಿರ್ಲಿಲ್ಲ, ಮೋಸ ಇಲ್ಲ.
ಮೋಸ ಇಲ್ಲ ಇದರಿಂದ. ಹಾಂ, ಯಾಕಂದ್ರೆ ಇದು ರೈತರಿಗೆ, ಅದ್ರಲ್ಲಿ ನೀವು ಬೆಟ್ಟದ ಮೇಲೆ ಇರೋರಿಗೆ ಒಂದು ಮಿನಿಮಮ್ ಆದಾಯ ಅಂತ ಇರಲೇಬೇಕು ಅಲ್ವಾ?
ಹ್ಮ್ ಹ್ಮ್ ಇದೆ.
ಕನಿಷ್ಠ ಪಕ್ಷ ಒಂದು ತಿಂಗಳಿಗೆ ಒಂದು ಇಷ್ಟೊಂದು ಸಮಾಧಾನಕರನ ಇರ್ತದೆ.
ಹ್ಮ್ ಇರ್ಬೋದು.
ಹಾಂ, ಇದಕ್ಕೆ ರೋಗಗಳೆಲ್ಲನೂ ಔಷಧಿಗಳು ನೀವು ಸ್ಪ್ರೇ ಮಾಡ್ತಾ ಇರ್ತಾ
ಔಷಧಿ ಚೆನ್ನಾಗಿ ಒಯ್ಬೇಕು ಸರ್,
ಹಾಂ, ಹೊಡಿಬಿ.
ಜಾಸ್ತಿ ಹೊಡಿಬೇಕು.
ವಾರಕ್ಕ ಎರಡ್ ಸಲ ಒಯ್ಬೇಕು ಔಷಧಿ.
ವಾರಕ್ಕೆ ಎರಡು ಟೈಮ್ ಹೊಡಿಬೇಕಾಗುತ್ತೆ.
ಇವಾಗ ಇಷ್ಟಕ್ಕ ಔಷಧಿ ತರ್ಬೇಕಾದ್ರೆ ಎರಡು ಬಾಕುನ ಒಂದ್ ಸಲಕ್ಕೆ ಐದ್ ಸಾವಿರ ರೂಪಾಯಿ ಔಷಧಿ ಬೇಕು.
ಹಾಂ ಹಾಂ, ಹೂಗಳು ಕೀಳೋದು ಎಲ್ಲಾನು ನೀವೇ ಮಾಡ್ಕೊಂತೀರಾ,
ಹ್ಞೂ, ನಾವು
ನಾವೇ.
ಆಳುಗಳನ್ನ ಇಟ್ಕೊಳ್ಳೋ?
ಕಿರ್ಕ ಜಾಸ್ತಿ ಆದ್ರೆ ಕೂಲಿಯವ್ರನ್ನ ಕರ್ಕೊಂತೀವಿ ನೋಡಿ, ಹಿಂಗೆ ಹಿಂಗೆ ಮುರಿಯೋದು ಹಿಂಗೆ ನೋಡಿ ಹಿಂಗೆ ಮುರ್ಕೊಂತೀವಿ.
ಹಾಂ, ಇಲ್ಲೆಲ್ಲ ಕೂಲಿ ಏನಿದೆ ಅಮ್ಮ ರೇಟ್ ಒಬ್ರಿಗೆ?
ಕೂಲಿ ಕಳೆ ಹೊರೋರ್ಕ ಮೂವತ್ತು ಮುನ್ನೂರು ರೂಪಾಯಿ ಕೊಡ್ತಾರೆ.
ಹಾಂ ಹಾಂ
ಈ ಬೆಳಿಗ್ಗೆ ಬೆಳಿಗ್ಗೆ ಹೂ ಕೀಳೋದಕ್ಕೆ ಬತ್ ಕರ್ಕೊಂಬತ್ತೀರಿ ಎಂಟು ಗಂಟೆ, ಬೆಳಿಗ್ಗೆ ಆರು ಗಂಟೆಗೆ ಕರ್ಕೊಂತೀರಿ, ಎಂಟು ಗಂಟೆ ಗಂಟ
ಹತ್ತು ಗಂಟೆಯಿಂದ ನಾಲ್ಕು ಗಂಟೆಗೆ ಮುನ್ನೂರು ರೂಪಾಯಿ ಕೊಡ್ತಾರೆ. ಎಂಟು ಗಂಟೆಗೆ ಲಾಸ್ಟ್ ನೂರೈವತ್ತು ರೂಪಾಯಿ.
ಹಾಂ, ನೂರೈವತ್ತು ರೂಪಾಯಿ ಅಂದರೆ ಹೂವು ಕೀಳೋದಕ್ಕೆ ಮಾತ್ರ.
ನೂರೈವತ್ತು ರೂಪಾಯಿ ಕೊಡ್ತೀರಿ. ನೂರ ಹೂವು ಕೀಳೋದಕ್ಕೆ
ಹೂವು ಕಿಲೋ
ಹಾಂ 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 ಹಾಂ, ಇದಕ್ಕೆ ಮಾರ್ಕೆಟ್ ಎಲ್ಲ ನೀವು ಕೆ ಎತ್ಕೊಂಡು ಹೋಗ್ಬೇಕು, ಎಲ್ಲಿ ತಗೊಂಡು ಹೋಗ್ತೀರಲ್ಲ?
ಬೆಳಿಗ್ಗೆ ನಿಂಕ ಸಾಯಂಕಾಲ ಕೆಲಸ ಮಾಡೋದಕ್ಕೆ ಮುನ್ನೂರು ರೂಪಾಯಿ ಕೊಡೋದು. ಕೋಲಾರಕ್ಕೆ
ಕೋಲಾರ.
ಕೋಲಾರ ಹಳೆ ಬಸ್ ಸ್ಟ್ಯಾಂಡ್.
ಹಾಂ ಹಾಂ, ಅಂದರೆ ಈಗ ನಿಮ್ಗೆ ರೋಡ್ಗಳ ಅನುಕೂಲ ಆಗಿರೋದ್ರಿಂದ ಏನು ತೊಂದರೆ ಇಲ್ಲ,
ಗಾಡಿಗಳಿವೆಲ್ಲ, ಗಾಡಿಗಳ ಮೇಲೆ. ಹಾಂ ತೊಂದರೆ ಇಲ್ಲ.
ಏನಂತ
ಮಾರ್ಕೆಟ್ಗಳೆಲ್ಲನೂ ಇದೆ.
ಹ್ಞೂ, ಮಾರ್ಕೆಟ್ಗೆ ಹೋಗ್ತವೆ.
ಹಾಂ, ಈಗ ಸದ್ಯಕ್ಕೆ ಏನಿದೆ ರೇಟ್ ಇದು? ಹಬ್ಬಗಳಲ್ಲಿ ಸ್ವಲ್ಪ ಚೆನ್ನಾಗಿ ಇರ್ತದೆ.
ಹಬ್ಬಗಳಲ್ಲಿ ಹಬ್ಬಗಳಲ್ಲಿ ಮುನ್ನ ಇನ್ನೂರು ನಿಂಕ ಮುನ್ನೂರು ಗಂಟೆ ಓಡ್ತದೆ.
ಹಾಂ
ಇವಾಗ ಐವತ್ತು ಅರವತ್ತು ಮಿನಿಮಮ್ ಅಂದ್ರೆ ನೂ
ಹಾಂ, ಇದು ಕೇಳೋರೇ ಇಲ್ಲ ಅಂದ್ಬಿಟ್ಟು ಅವಾಗ ಏನು ರೇಟ್ ಹೋಗ್ತದೆ ಹೂವು? ಈಗ ಕೇಳೋರೇ ಇಲ್ಲ ಅಂತ
ಕೇಳೋರೇ ಅಲ್ಲ ಅಂದ್ರೆ ಮೂವತ್ತು ಐವತ್ತಕ್ಕೆ ಸ್ಟಾಪ್.
ಇಪ್ಪತ್ತು ಇಪ್ಪತ್ತೈದರಿಂದ
ಅಯ್ಯೋ. ಹಾಂ, ಅದು ಅಶ್ವಿನಿ
ಹ್ಮ್ ಮೂವ ಐವತ್ತಕ್ಕೆ ಟಾಪ್.
ಇಪ್ಪತ್ತೈದರೆಗೂ
ಮಾಸ ಪಿತೃಪಕ್ಷಗಳಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ ರೇಟ್ ಅದು.
ಹ್ಮ್
ಇಪ್ಪತ್ತೈದು ರೂಪಾಯಿಗೆ ಇಳಿಯುತ್ತೆ
ಹಾಂ,
ಹ್ಮ್
ಅಷ್ಟೆ.
ಅವಾಗೇನು ಖರ್ಚುಗಳು ವರ್ಕೌಟ್ ಆಗುತ್ತಾ? ಆಗಲ್ಲ.
ಆವಾಗ ಆಗಲ್ಲ.
ಆವಾಗ ವರ್ಕೌಟ್ ಆಗ ಆಗಲ್ಲ.
ಹಾಂ, ಅವಾಗ ಸ್ವಲ್ಪ ನಾವು ತಡ್ಕೊಂಡು ಈ ಟೈಮ್ನಲ್ಲಿ ತಗೋಬೇಕು.
ಹ್ಮ್ ತಡ್ಕೊಂಡು ನಾವು ರೆಡಿ ಮಾಡ್ಕೋಬೇಕು.
ನಾವು ಕೈಯ ಬಂಡವಾಳ ಹಾಕ್ಬಿಟ್ಟು
ಹಾಂ,
ಹ್ಮ್ ಮಾಡ್ಕೋಬೇಕು.
ಪಿಕಪ್ ಮಾಡಿ.
ಪಾಸ್ ಮಾಡು, ಇನ್ನೇನು ಕೇಳಬೇಕಾ?
ಹೋಗ್ಬೇಕಂದ್ರೆ ಬೆಳಿಗ್ಗೆ ಹೊರಟು ಬಿಟ್ರೆ ಸಾಯಂಕಾಲ ನೋಡ್ಸ್ಕೊಂಡು
ಹಾಂ
ಹಾಂ, ಬೆಳಿಗ್ಗೆ
ಸಾಯಂಕಾಲ ಊರ್ ಸೇರಿರಿ.
ಹಾಂ, ಅಂದರೆ ಅದು ಒಂದಿನ ಎಲ್ಲ ಅಲ್ಲೇ ಹೋಯ್ತಂತ.
ಹಾಸ್ಪಿಟ್ಲ್ ಕಿತ್ ನೋಡ್ರಿ. ಹ್ಮ್ ಒಂದಿನ ಅಲ್ಲ ಅದೇ ಕೆಲ್ಸ.
ಹಾಂ, ಅವ ಇವಾಗ ನಿಮಗೆ ಆವಕ್ಕೆ ಇವಕ್ಕೆ ಈ ಚಿರತೆಗಳು ಕಾಡು ಪ್ರಾಣಿಗಳು ಅಂತಾರಲ್ಲ, ಅವಾಗ ಏನು ತೊಂದರೆ ಇತ್ತ? ಇವಾಗ ಪರವಾಗಿಲ್ಲ.
ಇಲ್ಲ, ಅವೇನ್ ನಮ್ನೇನ್ ಮಾಡಲ್ಲ. ಅವೇ ಬೆಟ್ಟದಲ್ಲಿ ದಿಂಡಿಗೆ ನಮ್ಮೂನ ಅವೇನು ಇದ್ ಮಾಡಲ್ಲ.
ಹಾಂ,
ಇನ್ನ ಈ ಮ್ಯಾಕೆ ಕುರಿ ಹೋದ್ರೆ ಜನ ಎಲ್ಲದಂದ್ರೆ ಮ್ಯಾಕೆ ಕುರಿ ತಿಂದ್ಬಿಡ್ತದೆ ಸಿರ್ತಿ.
ಇವತ್ತಿಗೆ ಹಾಂ ಹಾಂ, ಜನಗಳಿಗೆ ಏನು ತೊಂದರೆ ಕೊಟ್ಟಿಲ್ಲ ಇದಾರು?
ಜನಗಳಿಗೆ ತೊಂದ್ರೆ ಕೊಟ್ಟಿಲ್ಲ ಇವಾಗ, ಏನು ತೊಂದ್ರೆ ಕೊಟ್ಟಿಲ್ಲ.
ಇವಾಗೇನು ತೊಂದರೆ ಕೊಟ್ಟಿಲ್ಲ ಜನಗಳಿಗೆ.
ಹಾಂ, ಪರವಾಗಿಲ್ಲ. ಯಾಕಂದ್ರೆ antharagange ಬೆಟ್ಟದಲ್ಲಿ ಚಿರತೆಗಳು ಪ್ರತ್ಯಕ್ಷ ಅಂದ್ಬಿಟ್ಟು ನ್ಯೂಸ್ ಚಾನಲ್ ಅದ್ರಲ್ಲಿ ಇದ್ರಲ್ಲಿ ಹಾಕ್ತಾ ಇರ್ತಾರೆ, ಅದಕ್ಕೆ.
ಮೇ
ಹ್ಮ್ ಇಲ್ಲ ಇಲ್ಲ, ಅವೇ ಚಿರತೆಗಳೇನ್ ಅವೇ
ಲಕ್ಷ ಆಗುತ್ತೆ,
ಹಾಂ,
ಜನಗಳಿಗೆ ಇವಾಗ ಏನು ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್ ಮಾಡಿಲ್ಲ.
ಈ ಮ್ಯಾಕೆ ಕುರಿ ಅಂತ ನಾಯಿ ಇಂತ ಹೋದ್ರೆ ತಕೊಂಡೋಗ್ಬಿಡ್ತಾರೆ.
ನಾಯಿ ಈ ಥರ ಏನಾನ ಸಿಕ್ಕಿದ್ರೆ
ನಾವು ಟೌನಿಂದ ಬಂದಿರೋದು ಒಂದು ನಮ್ಗೆ ಇದು ಟೂರಿಸ್ಟ್ ಪ್ಲೇಸ್ ತರನೂ ಕಾಣಿಸುತ್ತೆ.
ಹಾ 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 ಹಾ
ನಿಮ್ಗೆ ಆಗಿನ ಕಾಲದಲ್ಲಿ ಜೀವನ ಪರವಾಗಿಲ್ಲ, ಈಗಿನ ಕಾಲದಲ್ಲಿ ಜೀವನ ಪರವಾಗಿಲ್ಲ
ಈ ಆಗಿನ ಕಾಲದಲ್ಲಿ ಕಷ್ಟ ಇತ್ತು, ಈಗಿನ ಕಾಲದಲ್ಲಿ ಪರವಾಗಿಲ್ಲ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ. ಈಗ ಸರ್ಕಾರದಿಂದ ಬರೋ ಸೌಲಭ್ಯಗಳೆಲ್ಲ ನಿಮ್ಗೆ ಮಾಮೂಲಿ ಎಲ್ರಿಗೂ ಸಿಕ್ದಂಗೆ ರೇಷನ್ ಕಾರ್ಡ್ ಆಗಿರ್ಬೋದು, ರೇಷನ್ ಆಗಿರ್ಬೋದು ಎಲ್ಲ
ಹ್ಮ್ ಹ್ಮ್
ಎಲ್ಲ ಎಲ್ಲ
ಸಿಗುತ್ತಾ?
ಎಲ್ಲ ಸಿಗ್ತದೆ,
ಸಿಗುತ್ತೆ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ.
ಏನು ತೊಂದ್ರೆ ಇಲ್ಲ.
ಹಾಂ ಹಾಂ, ಈ ಆವಾಗ ಮುಂಚೆ ಇಲ್ಲೆಲ್ಲ ಜಮೀನುಗಳು ಕೇಳೋರು ಇದ್ದಿಲ್ಲ ಅಲ್ಲ, ಕೇಳೋರಿಲ್ಲ.
ರೇಷನ್ ಎಲ್ಲ ಹ್ಮ್. ಕೇಳೋರಿಲ್ಲ.
ಎಲ್ಲರಲ್ಲಿ
ಇಲ್ಲ.
ಇವಾಗ ಇದರಲ್ಲಿ ಸ್ವಲ್ಪ ದುಡ್ಡಿರೋರು ಒಳಗೆ ಈ ನಡುವೆ ಬರ್ತಾ ಇದ್ದಾರೆ ರೆಸಾರ್ಟ್ಗಳು ಅದು ಇದು ಮಾಡೋದಕ್ಕೆ ಅಂತ.
ಈ ಬೆಂಗಳೂರು ಕಡೆನವ್ರು ಬಂದು ಇಳಿದ್ರು.
ಹಾ
ಅವ್ರೇನ್ ಮಾಡ್ರು, ಬೆಂಗಳೂರವ್ರಿಗೆ ಮಾರಕ್ ಶು ಮಾರಾಟ ಶುರು ಆಗೈತಿ.
ಹಾ
ಮಾರಾಟ ಒಬ್ಬೊಬ್ರು ಮಾರ್ತಾ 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 ಎಲ್ಲ ಅವ್ರದ್ದು ಲೇಔಟ್ಗಳು ಮಾಡಾಕಿ.
ಹಾ ಲೇಔಟ್ಗಳು ಇಲ್ಲೂ ಲೇಔಟ್ಗಳು ಬಂದ್ಬಿಟ್ಟಿದ್ಯಾ?
ಹ್ಞೂ, ಅಲ್ಲಿ ವರ್ಷ ಹತ್ರ ಹೋಗ್ಬೇಕಲ್ಲ.
ಸ್ಕ್ವೇರ್ ಫೀಟ್ ನಡೀತಾ ಇದೆ ಇಲ್ಲಿ.
ಸ್ಕ್ವೇರ್ ಫೀಟ್ ಲೆಕ್ಕ.
ಹ್ಞೂ, ಲೇಔಟ್ಗಳು ಇಲ್ಲ.
ಹಾಂ,
ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿ ಒಂದು ಸ್ಕ್ವೇರ್ ಫೀಟ್ ನಡೀತದೆ.
ಆಲ್ಮೋಸ್ಟ್ ಟೌನ್ ರೇಟೇ ಬಂದ್ಬಿಟ್ಟಿದೆ ಇಲ್ಲೂ,
ಟೌನ್ ಜಾಸ್ತಿ ಆಗ್ಬಿಟ್ಟದೆ.
ಟೌನ್ ರೇಟೇ ಬಂದು
ಅಲ್ಲಿನೂ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್, ಜಾಸ್ತಿ ಆಗಿ.
ಹಾಂ
ರೋಡ್.
ಇವಾಗ ರೋಡ್ ಸೈಡ್ ರೋಡ್ ಬರ್ತದ ಸೈಡ್ ಒಂದು ಗುಂಟಿ ಬಂದು ಐದ್ ನಿಂಕ ಆರು ಗಂಟೆ, ಒಂದ್ ಒಂದ್ ಲಕ್ಷ ಐದು ಐದ್ ಲಕ್ಷ ನಿಂಕ ಆರು ಲಕ್ಷ ಗಂಟ ಓಡ್ತದೆ ಒಂದು ಗುಂಟೆ.
ಹಾಂ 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 ಇಲ್ಲೂನು ಎರಡು ಕೋಟಿ ದಾಟ್ಬಿಡ್ತು.
ಹ್ಮ್ ಹ್ಮ್
ಹಾಂ ಹಾಂ ಸರಿಮ್ಮ, ಈಗ ನಿಮ್ಮ ಅನುಭವ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಂಡಿದ್ದೀರಿ.
ಹಾ
ನಿಮಗೆ ಕೃಷಿನಲ್ಲಿ ಇನ್ನಷ್ಟು ಯಶಸ್ಸು ಸಿಗ್ಲಿ ಅಂತ ನಮ್ಮ ವೀಕ್ಷಕರ ಕಡೆ ನಿಮ್ಗೆ ಕೇಳ್ಕೊಂತೀವಮ್ಮ.
ಹಾ, ನಮಸ್ಕಾರಪ್ಪ.
ನಮಸ್ಕಾರ. ಸಾಕು.